ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಲಕ್ಷ್ಮಣ ಸವದಿ vs ರಮೇಶ್ ಜಾರಕಿಹೊಳಿ ವೈಮನಸ್ಸು ಹೆಚ್ಚಾಗ್ತಾ ಇದೆ. ಇದಕ್ಕೆ ಅನೇಕ ಕಾರಣಗಳಿವೆ, ರಾಜಕೀಯ ಕಾರಣ ಕೂಡ ಇದೆ. ನಂತರ ಬಿ ಜೆ ಪಿಯಿಂದ ಕಾಂಗ್ರೆಸ್ ಬರಲಿಕ್ಕೆ ರಮೇಶ್ ಜಾರಕಿಹೊಳಿ ಕಾರಣ ಅಂತಲೂ ಹೇಳಲಾಗ್ತಾ ಇದೆ. ಇನ್ನು ಮೊನ್ನೆ ಎಫ್ ಐ ಆರ್ ಆಯಿತು, ಡಿ ಸಿ ಸಿ ಬ್ಯಾಂಕ ಏನು ಅಧ್ಯಕ್ಷರ ಮೇಲೆ ಹಲ್ಲೆ ಆಯಿತು, ಅವಾಗ ಎಫ್ ಐ ಆರ್ ಆಯಿತು. ಎಫ್ ಐ ಆರ್ ಆಗಲಿಕ್ಕೆ ಕಾರಣ ಯಾರು? ಇವರೇ. ಅವಾಗ ಸತೀಶ್ ಜಾರಕಿಹೊಳಿ ಅವರು ಮಧ್ಯವಸ್ಥಿಕೆ ವಹಿಸಿ ಎಫ್ ಐ ಆರ್ ಆಗೋದನ್ನು ತಡೆಗಟ್ಟಬೋದಿತ್ತು. ಇವರು ಕೂಡ ಮೌನ ಯಾಕೆ ಆಗ್ತಾ ಇದ್ದಾರೆ? ನಂತರ ಕುಮಟಳ್ಳಿ ಅವ್ರು ನಿಲ್ಲಿಸಿದರು ಡಿ ಸಿ ಸಿ ಬ್ಯಾಂಕಿಗೆ. ಅಲ್ಲಿ ಪಿ ಕೆ ಪಿ ಎಸ್ನಿಂದ ಕೇವಲ ಮೂರು ಜನ ಇದ್ರೆ ಗೊತ್ತಿತ್ತು, ಆದರೂ ಕೂಡ ನಿಲ್ಲಿಸಿಬಿಟ್ರು. ಒಟ್ಟೆ ತೊಂದರೆ ಕೊಡೋದು ಲಕ್ಷ್ಮಣ ಸವದಿ ಅವರಿಗೆ. ಲಕ್ಷ್ಮಣ ಸವದಿ ಕೂಡ ಭಾಳ ಎಚ್ಚೆತ್ತುಕೊಂಡು ಮಾತಾಡಬೇಕಾಗಿತ್ತು. ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯಲ್ಲಿ ಮೌನ ಆಗಿದ್ರು, ಕೊನೆ ಕೊನೆಗೆ ಜೆ ಸಹೋದರ ವಿರುದ್ಧ ಹರಿಹಾಯ್ದರು. ಇಲ್ಲಿ ಏನಾಗಿದೆ, ಲಕ್ಷ್ಮಣ ಸವದಿಯವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಸತೀಶ್ ಜಾರಕಿಹೊಳಿ ಮಧ್ಯಪ್ರವೇಶ ವಹಿಸಿ ಕುಮಟಳ್ಳಿಯನ್ನು ಹಿಂದಕ್ಕೆ ಪಡಿಬೋದಿತ್ತು. ಇನ್ನು ಜಿಲ್ಲೆಯಲ್ಲಿರ್ತಕ್ಕಂಥ ಕಾಂಗ್ರೆಸ್ ಶಾಸಕರು ಲಕ್ಷ್ಮಣ ಸವದಿ ಅವರ ಬೆಂಬಲಕ್ಕೆ ನಿಲ್ಲಬೇಕಾಗಿತ್ತು. ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಈ ಎಫ್ ಐ ಆರ್ ಪ್ರಕರಣದಲ್ಲಿ ಮುಂದೆ ಬರಬೇಕಾಗಿತ್ತು. ಅಂದರೆ ಇಲ್ಲಿ ಎಲ್ಲರೂ ಮೌನ ಇದ್ದಿದ್ದರಿಂದ ಲಕ್ಷ್ಮಣ ಸವದಿ ಈಗ ಎಲ್ಲರ ವಿರುದ್ಧ ಆಗ್ತಾ ಇದ್ದಾರೆ. ಹಾಗಾದರೆ ಲಕ್ಷ್ಮಣ ಸವದಿಯನ್ನು ಮುಗಿಸುವಂಥ ತಂತ್ರ ನಡೆದಿದೆಯಾ? ಈ ಹಿಂದೆಲ್ಲೂ ಕೂಡ ವೈಮನಸ್ಸಿದೆ ಅಂತೇಳಿ ಡಾಕ್ಟರ್ ಕಡಾಡಿ ಅವರು ಹೇಳಿದರು. ಆದರೆ ಇಲ್ಲಿ ಲಕ್ಷ್ಮಣ ಸವದಿ ಯಾವ ರೀತಿ ಬಚಾವ್ ಆಗ್ತಾರೆ ಕಾದು ನೋಡಬೇಕು. ನಂತರ ಎರಡು ಸಾವಿರ ಇಪ್ಪತ್ತೆಂಟರ ಏನು ವಿಧಾನಸಭಾ ಚುನಾವಣೆ ನಾನು ಸೋಲಿಸ್ತೇನೆ ಅಂತ ಮತ್ತೆ ಗುಡುಗು ಹಾಕ್ತಾ ಇದ್ದಾರೆ. ಅದಕ್ಕೆ ಚುದು ಸವದಿ ಉತ್ತರ ಕೊಟ್ಟಿದ್ದಾರೆ, ಉತ್ತರ ಕೊಟ್ಟಿಲ್ಲ ಅಂತಲ್ಲ. ಆದರೆ ಪದೇ ಪದೇ ಲಕ್ಷ್ಮಣ ಸವದಿ ಹಿಂಸೆ ಕೊಡ್ತಾ ಇದ್ದಾರೆ ಅಂತೇಳಿ ರಾಜು ಕಾಗೆ ಹೇಳ್ತಾ ಇದ್ದಾರೆ. ಆದರೆ ರಾಜು ಕಾಗೆ ಅವರು ಕೂಡ ಜೆ ಸಹೋದರ ವಿರುದ್ಧ ಹರಿಹಾಯಬೇಕಾಗಿತ್ತು. ಯಾಕಂದ್ರೆ ಜೋಡಿ ಎತ್ತುಗಳು ನೀವು ಯಾವಾಗ ಯಾವಾಗ ಲಕ್ಷ್ಮಣ ಸವದಿ ಅವರಿಗೆ ತೊಂದರೆ ಉಂಟಾಗ್ತಾ ಇದೆ ಆವಾಗ ನೀವು ಹೇಳಿಕೆಯನ್ನು ಕೊಡಬೇಕಾಗಿತ್ತು. ಅವರು ಕೂಡ ಮೌನ ಆಗ್ತಾ ಇದ್ದಾರೆ. ಈಗ ಎಫ್ ಐ ಆರ್ ಆದದ್ದು ದೊಡ್ಡ ಸಂಗತಿ ಏನಲ್ಲ, ಅದರಿಂದ ತಡೆಗಟ್ಬೋದಿತ್ತು. ಇನ್ನು ಅಪೆಕ್ಸ್ ಬ್ಯಾಂಕ ಅಲ್ಲಿ ಲಕ್ಷ್ಮಣ ಸವದಿ ಇನ್ನೊಮ್ಮೆ ಕಳಿಸ್ಬೇಕಿತ್ತು, ಅನುಭವ ಇತ್ತು. ಆದರೆ ಏನು ಕಳಿಸಿರು? ರಾಹುಲ್ ಜಾರಕಿಹೊಳಿ ಕಳಿಸಿರು, ಏನು ಅನುಭವ ಇದೆ? ಇನ್ನು ಇಲ್ಲಿ ಅಪೆಕ್ಸ್ ಬ್ಯಾಂಕ್ದಿಂದ ಸಾಲ ಎತ್ತವ್ರು ಅವರು, ಡಿ ಸಿ ಬ್ಯಾಂಕ್ದಿಂದ ಸಾಲ ಎತ್ತೋದಿಲ್ಲ, ಅಪೆಕ್ಸ್ ಬ್ಯಾಂಕ್ದಿಂದ ಸಾಲ ಎತ್ತೋರು. ಅದು ಲಕ್ಷ್ಮಣ ಸವದಿ ಅಲ್ಲಿ ಅಪೆಕ್ಸ್ ಬ್ಯಾಂಕ್ದಿಂದ ಸಾಲ ತೆಗ್ದಾರಲ್ಲ, ಇನ್ನು ಮತ್ತೆ ಅಲ್ಲಿ ಸಾಲ ಕೇಳಿದ್ರೆ ಕೊಡೋದಿಲ್ಲ. ಅಂದರೆ ಜಾರಕಿಹೊಳಿ ಸಹೋದರು ಅಪೆಕ್ಸ್ ಬ್ಯಾಂಕು ಕೈ ಹಾಕಿ ಅಲ್ಲಿ ಹಿಡಿತವನ್ನು ಸಾಧಿಸಿರು, ಜಿಲ್ಲಾ ರಾಜಕಾರಣಿ ಹಿಡಿತದಲ್ಲಿ ಸಾಧಿಸಿರು, ಡಿ ಸಿ ಸಿ ಬ್ಯಾಂಕ್ದಲ್ಲಿ ಹಿಡಿತವನ್ನು ಸಾಧಿಸಿರು. ಈಗ ಟಾರ್ಗೆಟ್ ಇರೋದು ಲಕ್ಷ್ಮಣ ಸವದಿ. ನಂತರ ಅಣ್ಣಾಸಾಬ್ ಜೊಲ್ಲೆ ಸಂಪೂರ್ಣವಾಗಿ ಮುಗಿಸ್ತಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಉಡಿಯಲೇ ಇದ್ದಾರೆ, ಯಾಕಂದರೆ ತಮ್ಮ ಕ್ಷೇತ್ರ ಉಳಿಸ್ಬೇಕಂತೇಳಿ. ಅಂದರೆ ಎಲ್ಲ ಲಿಂಗಾಯತ್ ಲೀಡರ್ಗಳು ಒಂದೊಂದಾಗಿ ಮುಗ್ ಮುಗಿಸ್ತಾ ಬಂದಿದ್ದರು ಕೂಡ ನೀವು ಮೌನ ಯಾಕೆ ಆಗ್ತಾಯಿದ್ದೀರಿ? ಗಣೇಶ್ ಹುಕ್ಕೇರಿ ಮೌನ, ಪ್ರಕಾಶ್ ಹುಕ್ಕೇರಿ ಮಾತಾಡಬೇಕಾಗಿತ್ತು. ಎಫ್ ಐ ಆರ್ದು ಏನೂ ಆಗೋದಿಲ್ಲ, ಬಿ ರಿಪೋರ್ಟ್ ಮಾಡ್ತಾರೆ. ಆದರೆ ಇಲ್ಲಿ ರಾಜಕೀಯ ತಂತ್ರಗಾರಿಕೆ ಅಡಗಿತ್ತು.
ಅದನ್ನು ಗಮನಿಸಬೇಕು. ಒಟ್ಟಾರೆ ಇವರ ವಯೋಮನಸ್ಸನ್ನು ತಡೀಲಿಕ್ಕೆ ಯಾರಿಂದಲೂ ಸಾಧ್ಯ ಆಗ್ತಾ ಇಲ್ಲ. ಕೇವಲ ತಡೆಗಟ್ಟಬೇಕಾದ್ರೆ ಸತೀಶ್ ಜಾರಕಿಹೊಳಿ ಮುಂದಾಳತ್ವ ವಹಿಸಬೇಕು. ಉಸ್ತುವಾರಿ ಸಚಿವರು ನಿಮ್ಮ ಶಾಸಕರನ್ನು ನೀವು ಉಳಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಅಂದರೆ ಇವ್ರನ್ನ ಮತ್ತೆ ಕಾಂಗ್ರೆಸ್ಸಿಂದ ಬಿ ಜೆ ಪಿ ಓಡಿಸುವಂಥ ತಂತ್ರಗಾರಿಕೆ ಕೂಡ ಇಲ್ಲಿ ಅಡಗಿದೆ. ಅದರ ರಮೇಶ್ ಜಾರಕಿಹೊಳಿ ಹೇಳ್ತಾರೆ, ನಾವು ಬಿ ಜೆ ಪಿಲಿ ಇವ್ರನ್ನ ತೆಗೆದುಕೊಳ್ಳೋದಿಲ್ಲ ಅಂತ. ಒಟ್ಟಾರೆ ಕಾಂಗ್ರೆಸ್ ಶಾಸಕರಲ್ಲಿ ಗೊಂದಲ ಉಂಟಾಗಿದೆ. ಇಲ್ಲಿ ಸಿದ್ದರಾಮಯ್ಯವರು ಮಧ್ಯಪ್ರವೇಶ ವಹಿಸಲೇಬೇಕು. ಇಲ್ಲಾಂದರೆ ಇಲ್ಲಿ ಕಾಂಗ್ರೆಸ್ ಏನು ಶಾಸಕರ ಸಂಖ್ಯೆ ಕಡಿಮೆ ಆಗೋದ್ರಲ್ಲಿ ಯಾವುದೇ ಸಂಶಯ ಬೇಡ. ಒಟ್ಟಾರೆ ಎರಡು ಸಾವಿರ ಇಪ್ಪತ್ತೆಂಟರಲ್ಲಿ ನಾನು ಸೋಲಿಸ್ತಾನೆ ಅಂತ ಹೇಳಿದರೆ ಅದು ಅಸಾಧ್ಯದ ಮಾತು. ಮೊದಲು ಗೋಕಾಕದಲ್ಲಿ ನಿಮ್ಮ ಸೀಟನ್ನು ನೀವು ಉಳಿಸು ಉಳಿಸ್ಕೊಂಥ ಪ್ರಯತ್ನವನ್ನು ಮಾಡಿರಿ ಅಂತೇಳಿ ಸೂಕ್ಷ್ಮವಾಗಿ ಹೇಳಿದ್ದಾರೆ, ಸಿದ್ದು ಸವದಿಯವರು ಹೇಳಿದ್ದಾರೆ. ಮತ್ತು ನೀವು ಗುಂಡಾಗಿರಿ ಮಾಡಿದರೆ ನಾವು ಕೂಡ ರೆಡಿ ಇದೆ ಅಂತ ಹೇಳಿದ್ದಾರೆ. ಆದ್ರೆ ಇಲ್ಲಿ ಈ ಇಬ್ಬರ ಏನು ನಾಯಕರ ಮಧ್ಯೆ ಗೊಂದಲಿದೆ, ಇದನ್ನು ಸತೀಶ್ ಜಾರಕಿಹೊಳಿ ಅವರು ಮುಂದಾಳತ್ವ ವಹಿಸಿ ಬಗೆಹರಿಸಬೇಕು. ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಮುಂದಾಳತ್ವನ ವಹಿಸಬೇಕಾಗ್ತದೆ. ಯಾಕಂದರೆ ಇಲ್ಲಿ ನೀವು ಇಬ್ಬರು ಲೀಡರ್ಗಳು, ಇಲ್ಲಿ ನೀವು ಇಬ್ಬರು ಮಂತ್ರಿಗಳು, ನಿಮ್ಮ ನೀವು ಮೌನ ಆದರೆ ಮುಂದೆ ಕಾಂಗ್ರೆಸ್ಸರ ಸಣ್ಣ ಕಾಂಗ್ರೆಸ್ ಶಾಸಕರ ಪರಿಸ್ಥಿತಿ ಏನು, ಅದನ್ನು ಗಮನದಲ್ಲಿ ಇಡಬೇಕು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.